ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದರಿಂದ ಬಿದ್ದು ಸಕ್ಸಸ್ ಪಡೆದವ್ರಿಗಿಂತ ಜೀವನ ಹಾಳು ಮಾಡ್ಕೊಂಡವರೇ ಜಾಸ್ತಿ. ಗೌರ್ಮೆಂಟ್ ಕೆಲಸ ಇದ್ರೆ ಮಾತ್ರ ಲೈಫ್ ಸೆಟಲ್ ಆಗುತ್ತೆ ಅನ್ನೋ ಭ್ರಮೆ ಇಟ್ಕೊಂಡು ವರ್ಷಾನ್ಗಟ್ಲೆ ಆದ್ರೂ ಬೇರೆ ಕೆಲಸ ಮಾಡದೆ ಇವತ್ತಲ್ಲ ನಾಳೆ ಸೆಲೆಕ್ಷನ್ ಆಗುತ್ತೆ ಅನ್ನೋ ಆಸೆಯಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಓದ್ಕೊಂಡು ಎಕ್ಸಾಮ್ ಫೀಸ್ ಕಟ್ಟಿ ಎಕ್ಸಾಮ್ ಅಟೆಂಡ್ ಆದ್ರೂ ನೀವು ಸೆಲೆಕ್ಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ನೀವ್ ಆಸೆ ಪಡ್ತಿರೋ ಆ ಒಂದು ಕೆಲಸಕ್ಕೆ 1 ಲಕ್ಷ ಜನ ನಿಮ್ ಜೊತೆ ಕಾಯ್ತಿರ್ತಾರೆ. ಕ್ಯಾಸ್ಟ್ ಅನ್ನೋ ಅಸ್ತ್ರ, ಲಂಚ ಅನ್ನೋ ಅಸ್ತ್ರ ಮತ್ತೆ ಇನ್ಫ್ಲೂಯೆನ್ಸ್ ಅನ್ನೋ ಅಸ್ತ್ರ ಇಟ್ಕೊಂಡಿರೋರ್ ಜೊತೆ ಹಾರ್ಡ್ ವರ್ಕ್, ಡೆಡಿಕೇಶನ್, ಟ್ಯಾಲೆಂಟ್ ಅನ್ನೋ ಅಸ್ತ್ರ ಇಟ್ಕೊಂಡು ನೀವು ಫೈಟ್ ಮಾಡಿ ಆ ಕೆಲಸ ಪಡ್ಕೊಂಡ್ರು ಎಕ್ಸಾಮ್ ಅಲ್ಲಿ ಆ ಹಗರಣ ಆಗಿದೆ, ಈ ಹಗರಣ ಆಗಿದೆ, ಕ್ವಶನ್ ಸರಿ ಇಲ್ಲ, ಅದು ಇದು ಅಂತ ರೀಸನ್ಸ್ ಕೊಟ್ಟು ನಿಮ್ ಜೀವನದ ಜೊತೆ ಚೆಲ್ಲಾಟ ಆಡ್ತಾರೆ. ಈ ತರ ವ್ಯವಸ್ಥೆಯಿಂದ ಕೂಡಿರೋ ಸಿಸ್ಟಮ್ ನ ನಂಬಿ ನಿಮ್ ಜೀವನದ ಗೋಲ್ಡನ್ ಟೈಮ್ಸ್ ನ ಯಾಕೆ ವ್ಯರ್ಥ ಮಾಡ್ತೀರಾ? ಎಕ್ಸಾಮ್ ನ ಆಪ್ಷನ್ ಆಗಿ ಇಟ್ಕೊಳ್ಳಿ, ಅದನ್ನೇ ನಂಬಿ ಜೀವನ ಹಾಳು ಮಾಡ್ಕೋಬಿಡಿ. ಇವ್ರು ನಡೆಸೋ ಪರೀಕ್ಷೆಗಳ ಮೇಲೆನೆ ಡಿಪೆಂಡ್ ಆಗ್ಬಿಡಿ. ನಿಮ್ಗಳಿಗಿರೋ ಸೀರಿಯಸ್ನೆಸ್ ಸರ್ಕಾರದವ್ರಿಗೆ ಇರಲ್ಲ. ನನ್ ಮಾತನ್ನ ಒಪ್ಪೋರು ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ.